ಸೊ 2001 ಮತ್ತು 11ರ ಮಧ್ಯೆ ಇರೋದ್ರಿಂದ ಯಾವ್ದಾದ್ರು ರಿಯಲಿಸ್ಟಿಕ್ ಸ್ಟೋರಿ ಇದೆಯಾ? ಆ ಥರದ್ದು ಮಾಸ್ ಕಂಟೆಂಟ್ ಇದೆ. ಸಾಮಾನ್ಯ ಮೈಸೂರು ಅಂದ ತಕ್ಷಣ ಎಲ್ಲ ಕಾಮ್ ಲವ್ ಸ್ಟೋರಿಗಳೇ ಇರುತ್ತೆ. ಸೊ ಇದರಲ್ಲಿ ಏನಿದೆ ವಸ್ತು ಅಂತ?
ಅಂದರೆ ಇವ್ರು ಹೇಳೋ ಪ್ರಕಾರ ಅಲ್ಲಿ ಯಾವ ಕಾಮು ಲವ್ ಸ್ಟೋರಿ ಏನು <laughs> ಇಟ್ಸ್.
ಅಲ್ಲ, ನನಗೆ ಈಗ ಮೈಸೂರು ಅಂತ ಎಸ್ಟಾಬ್ಲಿಷ್ ಮಾಡಿದಲ್ಲಿ ಏನು ನನಗೆ ಗೊತ್ತಿರಂಗೆ ಯಾವ್ದು ನವಗ್ರಹ ಒಂದು ಮಾಡಿದ್ರು, ಅದು ಯಾವುದು ಲವ್ ಸ್ಟೋರಿ ಅಲ್ಲ. ನಂಗೆ ನೆನಪಿಲ್ಲ ನಾನು ಹೇಳ್ತಿರೋದು. ಆಮೇಲೆ ಇನ್ಯಾವ್ದು ಮಾಡಿದ್ರು ನೆನಪಿರಲಿ, ಓಕೆ, ಅದು ಒಂದು. ನಾನು ಲವ್ ಸ್ಟೋರಿ ಬೇಡ ನೀವು ಅದನ್ನೇ, ಬಟ್ ಇದು ಪಕ್ಕ ಲವ್ ಸ್ಟೋರಿ ಅಲ್ಲ ಇದು. ನಿಮ್ದೇನಾದರೂ ಇತ್ತ ಅಂತ ಯಾರೋ ಲಕ್ಷ್ಮಿ ಹೇಳೋದ್ರಂಗಿತ್ತು. ಹಾಂ ಹಾಂ ಅಲ್ಲ, 2000 ಅಲ್ಲ, ಆ ಕಾಲಘಟ್ಟದಲ್ಲಿ ನಿಮ್ಗೆ ಏನಾದರೂ ಹಳೆ ನೆನಪು ಬರ್ಬೋದು ಮೈಸೂರ್ದು ಅದಂತೂ. ಹಾಂ ಹಾಂ ಹೌದಾ? ಮತ್ತು ಹಳೆ ತುಂಬ ನೆನಪಾಗುತ್ತೆ, ತುಂಬ ನೆನಪಾಗುತ್ತೆ ಲೋಕೇಶ್ ನಂಗೆ.